ಬುದ್ಧಿ ಬಿಟ್ಟು ಹೋಗಬಾರ್ದು.
ಹೌದ್.
ನಾ ಚಿಕ್ಕ ಬೀರನ ಮಾತವನ್ನು ನೀ ಕೇಳಲಾರೆ ಹೋದಿ ಬೋಗಣ್ಣ, ಕೇಳಲಾರೆ ಹೋದಿ.
ಹೌದ್, ಹೌದು ಗುರುದೇವ, ನಿನ್ನ ಮಾತವನ್ನು ನಿಜವಾದ ನೋಡು ಗುರುದೇವ, ನಿಜವಾದ. ನನ್ನ ಮನಸ್ಸಿಗೆ ಈಗ ಸಂತೋಷವಾಯ್ತು ನೋಡು ಗುರುದೇವ, ಸಂತೋಷವಾಯ್ತು.
ಈ ಚಿಕ್ಕ ಬೀರನ ಚೊಕ್ಕ ಮಾತನ್ನು ನಿನ್ನ ಮನಸ್ಸಿಗೆ ಸಮಾಧಾನ ಆಯ್ತೇನ ಬೋಗಣ್ಣ, ಸಮಾಧಾನ ಆಯ್ತೇನ?
ಸಮಾಧಾನವನ್ನು ಈಗಾಯ್ತು ನೋಡು ಗುರುದೇವ, ಈಗವಾಯ್ತು.
ಅದಕ್ಕೆ ನೋಡು ಬೋಗಣ್ಣ, ಸಣ್ಣವರು ಮಾತು ಕೇಳಬೇಕು, ಹುಚ್ಚರು ಮಾತು ಕೇಳಬೇಕು. ಮೊದಲು ತುರ್ತು ಹುಚ್ಚರು ಮಾತು ಕೇಳಬೇಕು.
ಹೌದು ಹೌದು ಗುರುದೇವ, ಮೊದಲು ಹಿರಿಯರಾದರು ನಮಗಾದರೂ ಮೊದಲು ಹೇಳಿದರು, ತನಗ ತಿಳಿಲಿಲ್ಲ ಅಂದ್ರೆ ಮೊಳಕಾಲಿಗೆರೆ ಕೇಳು ಅಂತ ಹೇಳಿದ ಮಾತವನ್ನು ನಿಜವಾದ ನೋಡು ಗುರುದೇವ, ನಿಜವಾದ.
ಈ ಹುಚ್ಚ ಬೀರ, ನೀವು ಭಾಳ ಉದ್ದ ಗಡ್ಡ ಬಿಟ್ಟಿರ ಅಂತೇಳಿ ಬುಡ್ಡ ಮನುಷ್ಯರ ಮಾತನ್ನ ವಿಚಾರ ಮಾಡ್ಲಿಲ್ಲ ಏನು ಬೋಗಣ್ಣ, ವಿಚಾರ ಮಾಡ್ಲಿಲ್ಲ.
ಹೌದು. ಅದು ನಿನ್ನ ಮಾತವನ್ನು ನಿಜವಾದ ನೋಡು ಗುರುದೇವ. ನಾನು ವಿಚಾರ ಮಾಡಲಾರದೆ ಹುರುಪಿನ ಒಳಗೆ ಅಕ್ಕನೇಳ ಮಾಯಮ್ಮದೇವಿ ಮನೆಗೆ ಹೋಗಿದ ಮಾತವನ್ನು ನಿಜವಾದ ನೋಡು ಗುರುದೇವ, ನಿಜವಾದ.
ನನ್ನ ಬಾಯಿಗೆ ಕಾಯೋದು ಬಾಳದ ಬೋಗಣ್ಣ, ಕಂಬಳಿ ತಯಾರು ಮಾಡೋದು ಬಾಳದ.
ಹೌದ್ ಹೌದ್. ಹೌದ್.
ಇವತ್ತ ಇಲ್ಲಿ ಇಟಗಿ ಊರಲ್ಲಿ
ಹೌದ್.
ಹಾ ಹಾ.
ಇವು 20 ಹಬ್ಬಗಳು ಕರಿ ಉಣ್ಣಿಲೆ ಕಂಬಳಿ ನೇಯ್ದು ಭಾಳ ಆಗ್ಯದ.
ಹೌದ್.
ಇವತ್ತಿಗೆ
ಈಗಾಗಲೇ ಏಸು ಕಂಬಳಿಯನ್ನು ನೇಯ್ದಿದೆ ಗುರುದೇವ ನೀನಾದರೂ.
ನನ್ನ ಕಂಬಳಿಗಳು ಅಲ್ಲೆಲ್ಲ ಕೊಟ್ಟು ಬಂದಿನಿ. ಇವತ್ತು ಬಿಳಿ ಉಣ್ಣಿನ ಕಂಬಳಿ ಇಲ್ಲಿ ಇಟಗಿ ಊರಲ್ಲಿ ತಯಾರು ಮಾಡ್ಬೇಕಾಗ್ಯದ.
ಹೌದು ಗುರುದೇವ.
ಇನ್ನು 1ನೇ ತಾರೀಕಿಗೆ ಬಳ್ಳೊಳ್ಳಿ ಗ್ರಾಮದಲ್ಲಿ ಅಲ್ಲಿ 5 ಕರಿ ಕಂಬಳಿ ತಯಾರಾಗ್ತವ.
ಹೌದ್.
ಹೌದು ಹೌದಪ್ಪ.
ಹೌದ್.
ಯಾಕಪ್ಪ ಅಶೋಕ್ ಗೌಡ, ಏನ್ ಸಂಶಯ ಅದ ನಿನಗೆ?
ಹೌದು, ಬರಬರ ದೇವ್ರ.
ಸಂಶಯ ಅದ?
ಹೊಡ್ರಿ, ಏನು ಪಂಪ್ ಹಿಡಿದ್ರಿ? ಹೌದು, ಹೊಡ್ರಿ.
ನಿಜ, ನಿನ್ನ
ಅದಕ್ಕ
ಹೌದಿಲ್ಲ?
ಮಾತವನ್ನು ನಿಜವಾದ ಗುರುದೇವ, ನಿಜವಾದ.
ಇಲ್ಲ, ನೀ ಬರಬರಂದೆಪ್ಪ. ದೇವ್ರು ಹೇಳ್ದ ಐದು ಆರು ಆರು ಕಂಬಳಿ ಕೊಡ್ಲಕತ್ತೀರಿ.
ಹಾ. ಹೌದು.
ಹೌದಿಲ್ಲ?
ಹೌದು.
ನಿಮ್ ಕಂಬಳಿದಿಂದ ನಮ್ಗೆ ಏನ್ ಲಾಭ ಅದಪ್ಪ?
ನಮ್ಮ ಕಂಬಳಿದಿಂದ ಏನು ಲಾಭ ಇಲ್ಲ.
ಇಲ್ಲ, ಹೌದು, ಕೇಳ್ಬೇಕಂದ್ರೆ ಏನ್ ಲಾಭ ಅದ? ಯಾಕೋ ರಮಣ ಮಾಸ್ತರ್ ಬರಬರಿಲ್ಲ? ಸುಮ್ಮ 500 ರೂಪಾಯಿ ಕೊಟ್ರೆ ಕಂಬಳಿ ಹೆಗಲ್ ಮ್ಯಾಗ ಹೆಂಗ? ಕಂಬಳಿ ಏನ್ ಲಾಭ ಬೇಕಲ್ಲ?
ಕಂಬಳದಿಂದ ಹೇಳ್ತೀನಿ ಕೇಳು ಅಶೋಕ ಗೌಡ್ರ.
ಹಾ, ಕಾಂಗ್ ಹೇಳ್ರಿ ಬಿಡಿಸಿ.
ಇದ್ರಾಗೆ ತಲಿ ಬೆಳಗ್ಗೆ ಗಾಡಿ ಬೆಳಗ್ಗೆ ನಾನು.
ಹಾ, ನಾವ್ ನಿಮಗೆ ಲಗ್ನ ಮಾಡಕ್ ತಯಾರಾಗಿರ್ ನಾವು ನಿಮಗ.
ಹೌದು.
ಹಾ, ವಿಷಯಗಳು ಕೇಳಕತ್ತೇವು.
ನನ್ನ ಕಂಬಳಿಗಳು ಮೂರೇಣಿನ ಕಂಬಳಿ, ಸಿದ್ಧರ ಮೈ ಮೇಲಿರೋ ಕಂಬಳಿವು.
ಹಾ ಹಾ. ಯಾರದಪ್ಪ? ಹೌದು ಹೌದು.
ಜಾಣ ಕಂಬಳಿ, ನೇಮ ಕಂಬಳಿ, ಮದ ಕಂಬಳಿ, ಇವು ಸಿದ್ಧರ ಮೈ ಮೇಲಿರುವಂತ ಕಂಬಳಿ.
ಹಾ. ಇವು ಮೂರು ಕಂಬಳಿ ಇವು.
ಇನ್ನ 101 ಕಂಬಳಿ ಅವ. ಅವು ಕಂಬಳಿಗಳು ಭಾಳ ಅವ.
ಹಾ ಹಾ.
ಅವೆಲ್ಲ ಹೇಳ್ಕೊತ ಕೂತ್ರು ಮಳಿ ಮಾಡೋದು ಅಲ್ಲಿ ಸಿಡಿಗೆ ಹೋಗ್ಬೇಕಾಗಿದೆ ತಾಂಬಕ್ಕೀಗ.
ಹಾ, ನೀವು ಹೋಗೇಬೇಕಾಗ್ಯದ.
ಅದಕ್ಕೆ ಆ ಒಟ್ಟು ಕಂಬಳಿಗಳ ಹೆಸರು ಹೇಳಲ್ಲ ನಿನಗ.
ಹಾ, ಹೌದು.
ಹಾ, ಮತ್ ಮುಂದಿನ ಹಬ್ಬದ ಬಿಟ್ಟು ಇನ್ನೂ ಒಂದು ಕಂಬಳಿ ಹೆಸರು ಹೇಳ್ತೀನಿ ಕೇಳು.
ಹಾ ಹಾ.
ಒಂಟಿ ಹಣ್ಣಿನ ಕಂಬಳಿ, ರೈತರ ಮುಂಡಿ ಮ್ಯಾಲ ಹೊತ್ತು ತಿರುಗು ಕಂಬಳಿ ನನ್ನ ಕಂಬಳಿ.
ಹಾ. ನಿನ್ನ ಕಂಬಳಿಯಪ್ಪ.
ಹಡದ ಬಾಣತಿ ಮೈ ಮೇಲ ಇರು ಹೊತ್ತುವಂತ ಕಂಬಳಿ ನನ್ನ ಕಂಬಳಿ.
ಅದು ನಿನ್ನ ಕಂಬಳಿನೇ.
ಬಿತ್ತು ಮುಂದ ಕುರಿ ದಿಂಡಿಗೆ ಅವಾಗ ಪೂಜೆ ಮಾಡ್ಕೊಂಡು ಹೋಗ್ತೀರಿ. ಯಾಕ್ರಿ ಹಿರಿಯರ?
ಹಾ, ಅದು ನಿಮ್ಮ ಕಂಬಳಿನೇ.
ಈಗ ಯಾರೇ ಹೋಗ್ತಾರೇನ್ರಿ?
ಹೌದು ಹೌದು.
ಸೋಮವಾರ ಅನ್ನಲ್ಲ, ಏನೂ ಅನ್ನಲ್ಲ. ಈಗ ಅವಾಗ ಟ್ರಾಕ್ಟ್ರಿ ತೊಗೊಂಬರುವ 10 ತಾಸು ಟ್ರಾಕ್ಟ್ರಿ ಹಚ್ಚುದ, ಹೊಲ ಗಟ್ಟಿ ಹಾಕೋದು, ಏನಕ್ಕಾಲ ಹೊಡ್ಕೊಂಡು ಬರೋದು ರೋಡ್
ಆದ್ರೆ ಮಾಗಿಯವರು ವರ್ಷ 10 ಎಕರೆ ಹೊಲ ತೊಗೊಳಕತ್ತಾರ ಅವರು. ನಿನ್ ಕಂಬಳಿ ತೊಗೊಂಡು ಬಂದ್ರೆ ಹೊಲ ತೋತಿದ್ರು ಅವರು.
ಅದಕ್ಕೆ ಅವೆಲ್ಲ ಅವು ಚಾದಕ್ಕೆ ಬರಂತ ಕಂಬಳಿ ನಾನು ತಿಳಿತು.
ಹೌದಿಲ್ಲ? ಹಾ. ಹಾ, ಇರ್ಲಿಪ್ಪ. ಹಾ, ತಿಳ್ದವ್.
ಆ ತಿಳಿದ್ರಿಂದ ಮುಂಚೆ ಜಾಣಾಗಿರು.
ಇರ್ಲಿ ಗುರುದೇವ, ನಾನು ಗುರುವಿಗೆ ನಾನು ಹೋಗಿ ಭೇಟಿಯಾಗುತ್ತೇನೆ.
ಹಾ, ಆಯ್ತು.
ನೀನು ನಿನ್ನ ನಾಡಿದನೇ ಹೋಗು ಗುರುದೇವ.
ಹೋಗೋಣ, ನಿನ್ನ ಗುರಿಗಾದ್ರೆ ನೀ ಹೊಟ್ಟಿ ಭೇಟಿ ಆಗು ಹೋಗೋಣ, ಭೇಟಿ ಆಗು.
ಆಗಲೇ ಗುರುದೇವ, ನಾನು ಗುರುವಿಗೆ ಹೋಗಿ ಭೇಟಿ.
ಕ್ಯಾಮದ
ಕುಂತಿ ವಾರ್ಯ.